ಬಂಜೆ ಎಂಬ ನಂಜ ಬಿಡಿಸಿದ ತಿಮ್ಮಕ್ಕ, ನಾಡು ಕಂಡ ಶ್ರೇಷ್ಠ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ, ಹಸಿರಿಗೆ ಉಸಿರಾದ ತಾಯಿಪ್ರಕೃತಿಗೆ ಮೆರುಗು ತಂದ ವೃಕ್ಷಮಾತೆ, ಶತಾಯುಷಿ ಪದ್ಮಶ್ರೀ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆ ಸಾಲು ಮರದ ತಿಮ್ಮಕ್ಕ. ಸ್ನೇಹಿತರೆ, ಶತಾಯುಷಿ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಉಸಿರಾಟದ ತೊಂದರೆಯಿಂದ ಆಗಲಿದ್ದಾರೆ. ತಾಯಿ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದಲ್ಲಿ ಜನಿಸಿದವರು. ಮಕ್ಕಳಿಲ್ಲದ ಸಾಲುಮರದ ತಿಮ್ಮಕ್ಕ ರಾಮನಗರ ಜಿಲ್ಲೆ ಹುಲಿಕಲ್ ಮತ್ತು ಕೂದೂರು ನಡುವೆ 4.5 ಕಿಲೋಮೀಟರ್ ಹೆದ್ದಾರಿಯುದ್ದಕ್ಕೂ 385 ಆಲದ ಮರಗಳನ್ನು ನೆಟ್ಟು ಪೋಷಿಸಿ ವೃಕ್ಷಗಳನ್ನೇ ಮಕ್ಕಳಂತೆ ಸಾಕಿದ ಮಹಾತಾಯಿ ದೇಶಾದ್ಯಂತ ವಿಶ್ವದಾದ್ಯಂತ ವೃಕ್ಷಮಾತೆ ಎಂದೇ ಪ್ರಖ್ಯಾತಿಯಾದವರು. 114 ವರ್ಷ ಪೂರೈಸಿದ ತಿಮ್ಮಕ್ಕ ಇದುವರೆಗೆ ಸುಮಾರು 8,000 ಮರಗಳನ್ನು ನೆಟ್ಟು ಪೋಷಿಸಿ ಶ್ರೇಷ್ಠ ಪರಿಸರವಾದಿಯಾದವರು. ಇವರ ಈ ಮಹಾನ್ ಕಾರ್ಯಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೌರವ ದೊರಕಿದೆ. ರಾಜ್ಯೋತ್ಸವ ಪ್ರಶಸ್ತಿ, ರಾಷ್ಟ್ರೀಯ ನಾಗರಿಕ ಶ್ರೇಷ್ಠ ಪದ್ಮಶ್ರೀ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಜೊತೆಗೆ ಕೇಂದ್ರದ ವಿದ್ಯಾಲಯವು ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಹಾಗೂ ದೇಶದ ಅತ್ಯಂತ ಪ್ರಭಾವಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ನಾಡು ಕಂಡ ಶ್ರೇಷ್ಠ ವೃಕ್ಷಮಾತೆ ತಾಯಿ ಸಾಲು ಮರದ ತಿಮ್ಮಕ್ಕ, ನೀವು ಎಲ್ಲೂ ಹೋಗಿಲ್ಲ. ನೀವು ನೆಟ್ಟ ವೃಕ್ಷಗಳ ಮುಖಾಂತರ ಅದೆಷ್ಟೋ ಜೀವಿಗಳಿಗೆ ನೆರಳಾಗಿ ಪ್ರಕೃತಿಯ ಹಸಿರಿನಲ್ಲಿ ಸದಾಕಾಲ ಉಸಿರಾಗಿರುತ್ತೀರೆಂದು ನಾವು ಭಾವಿಸಿದ್ದೇವೆ. ಮತ್ತೆ ಹುಟ್ಟಿ ಬನ್ನಿ ಈ ಭವ್ಯ ಪರಂಪರೆಯ ಕನ್ನಡದ ಮಣ್ಣಲ್ಲಿ, ಎಂದೆಂದೂ ಸದಾ ನಿಮ್ಮ ನೆನಪಿನಲ್ಲಿ ಕರ್ನಾಟಕದ ಜನತೆ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ.